ಸ್ನೇಹಿತರೆ, ನಾಳೆ ಆಚರಣೆ ಮಾಡ್ತಾ ಇರುವಂಥ ಗಣೇಶ ಚತುರ್ಥಿ ಪೂಜಾ ವಿಧಾನವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಅದರಂತೆ ಮಾಡ್ರಿ. ಯಾಕಂದರೆ ನಾಳೆ ವಿಶೇಷ ಯೋಗದಲ್ಲಿ ನಮಗೆ ಗಣೇಶ ಚತುರ್ಥಿ ಪ್ರಾಪ್ತಿ ಆಗ್ಲಿಕತ್ತದ. ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗಬೇಕಂದ್ರೆ ಇಂಥ ಯೋಗಗಳು ಎಷ್ಟೋ ವರ್ಷಗಳ ನಂತರ ನಮಗೆ ಪ್ರಾಪ್ತಿ ಆಗ್ತಾ ಇರ್ತವೆ. ಅಂತಹದ್ರಲ್ಲಿ ಮಾಡಿದಂಥ ಪೂಜೆ ನಮಗೆ ಪೂರ್ಣ ಯಶಸ್ಸನ್ನು ತಂದುಕೊಡ್ತದೆ. ನಾಳೆ ಹಸ್ತ ನಕ್ಷತ್ರ, ಬುಧವಾರ ಹಸ್ತ ನಕ್ಷತ್ರ ಪ್ರಾಪ್ತಿ ಆದರೆ ಬಹಳಷ್ಟು ಒಳ್ಳೆಯ ಯೋಗಗಳು, ಅಮೃತ ಸಿದ್ಧಿ ಯೋಗ ಅಂತಲೇ ಹೇಳ್ತೇವೆ. ಅಂಥದ್ರಲ್ಲಿ ಬುಧವಾರ ಹಸ್ತ ನಕ್ಷತ್ರ ಶುಭ ಯೋಗ, ಯೋಗವೇ ಶುಭ ಇರಬೇಕಾದ್ರೆ ಎಲ್ಲವೂ ಒಳ್ಳೆಯದಾಗ್ತದೆ. ಅದರಲ್ಲಿ ವರ್ಷಕ್ಕೊಂದು ಸಾರಿ ಗಣಪತಿ ಹಬ್ಬ ಬರ್ತದೆ. ಅದರ ಆಚರಣೆ ನಾವು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಗಣಪತಿ ಏನು 5 ದಿವಸ, ಕೆಲವ್ರ ಮನೆಯಲ್ಲಿ ಒಂದು ದಿವಸ ಆಚರಣೆ ಮಾಡ್ತೀರಿ, ಇನ್ನು ಕೆಲವ್ರ ಮನೆಯಲ್ಲಿ 5 ದಿವಸ, 3 ದಿವಸ, 7 ದಿವಸ, 9 ದಿವಸ ಈ ರೀತಿಯಾಗಿ. ಆದರೆ ನಾವು ಸರಿಯಾದ ರೀತಿಯಲ್ಲಿ ಗಣಪತಿ ವ್ರತ ಆಚರಣೆ ಮಾಡದೇ ಇದ್ದರೆ ನಮ್ಮ ಜೀವನದಲ್ಲಿ ಎಷ್ಟೋ ವಿಘ್ನಗಳು ನಮ್ಮ ಬರ್ತದಂತ, ವರ್ಷ ಪೂರ್ತಿ ನಮಗೆ ವಿಘ್ನಗಳು ಕಾಡ್ತದೆ. ಅದಕ್ಕಾಗಿ ಈ ಗಣೇಶ ಚೌತಿ ಆಚರಣೆಯನ್ನು ಸರಿಯಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಆಚರಣೆಯನ್ನು ಮಾಡಿರಿ. ಕೈ ಹಿಡಿತಗಳು ವರ್ಷ ಪೂರ್ತಿ ಶುಭ ಫಲವನ್ನು ತಂದು ಕೊಡ್ತದೆ. ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು, ಯಾಕಂದರೆ ಈ ಸಲ ಬಹಳಷ್ಟು ಒಳ್ಳೆಯ ಯೋಗಗಳು ಕೂಡ ಬಂದದ. ಪ್ರತಿಯೊಬ್ಬರು ಮಾಡ್ರಿ. ಮನೆಯಲ್ಲಿ ಗಣೇಶ ಚೌತಿ ನಾವು ಆಚರಣೆ ಮಾಡೇ ಇಲ್ಲ ಅಂದರೂ ಈ ವರ್ಷ ಆದರೂ ಮಾಡಿ ನೋಡ್ರಿ, ಎಲ್ಲ ಶುಭ ಆಗ್ತದೆ. ಏನೇನು ತಯಾರಿ ಮಾಡ್ಕೊಳ್ಬೇಕು, ಕರ್ಕಿ, ಪತ್ರಿ, ಹೂ ಎಲ್ಲ ಥರದ್ದು. ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಗಣೇಶ ಚೌತಿಗೆ ಮಾತ್ರ ತುಳಸಿಯನ್ನು ಗಣಪತಿಗೆ ಏರಿಸ್ತೇವೆ. ಪಂಚಾಮೃತವನ್ನು ಇಟ್ಕೊಳ್ಬೇಕು, 21 + 2 ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಎಲ್ಲವನ್ನ ಜೋಡಿಸಿ ಈ ರೀತಿಯಾಗಿ ಇಟ್ಕೊಂಡು ನೀವು ಪೂಜೆಗೆ ಕುಳಿತುಕೊಂಡ್ರೆ ಮಧ್ಯದಲ್ಲಿ ಏಳುವಂಥ ಪ್ರಸಂಗಗಳು ಬರುವುದಿಲ್ಲ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡಬೇಕು ತೋರಿಸ್ತೀನಿ ಬರ್ರಿ.
ಎಲ್ಲಿ ಗಣಪತಿಯನ್ನು ಕೂಡಿಸ್ತೀರಿ ಅಲ್ಲಿ ಸ್ವಲ್ಪ ಗೋಮೂತ್ರದಲ್ಲಿ ಅರಿಶಿಣವನ್ನು ಹಾಕಿ ಶುದ್ಧೋದಕವನ್ನು ಮಾಡಿಕೊಂಡು ಆ ಒಂದು ಜಾಗವನ್ನು ಸ್ವಚ್ಛ ಮಾಡಿಕೊಳ್ಬೇಕು. ಒರೆಸಿ, ಒಂದು ಬಟ್ಟೆಯನ್ನು ಒರೆಸಿ ಆ ಮಾಡನ್ನು ಸ್ವಚ್ಛವಾಗಿ ಒರೆಸಿ ಅಲ್ಲಿ ಅಲಂಕಾರವನ್ನೆಲ್ಲ ಮಾಡಿಕೊಂಡು ರಂಗವಲ್ಲಿಯನ್ನು ಎಲ್ಲ ಹಾಕಿ ಇಟ್ಕೊಳ್ಬೋದು. ಈ ರೀತಿಯಾಗಿ ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ರಂಗವಲ್ಲಿಯನ್ನೆಲ್ಲ ಹಾಕಿ ಶಂಖಚಕ್ರ ಎಲ್ಲ ಹಾಕಿ ಅಲ್ಲಿ ಒಂದು ಮಣೆಯನ್ನು ಹಾಕಿ ನಾವೊಂದು ಡೆಮೋ ತೋರಿಸ್ತೀನಿ. ಈ ರೀತಿಯಾಗಿ ಮಣೆಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಕೊಂಡು ಶುದ್ಧೋದಕ ಮಾಡಿಕೊಂಡು ಗಣಪತಿಯನ್ನು ಕೂಡಿಸೋ ಸ್ಥಳವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಗಣೇಶನಿಗೆ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನೀವು ಗೌರಿನೂ ಗಣಪತಿ ಪಕ್ಕದಲ್ಲೇ ಕೂಡಿಸ್ತೀನಿ ಅನ್ನೋದಾದರೆ 2 ಮಣೆಯನ್ನು ಹಾಕ್ಕೊಳ್ಬೇಕು. ನಮ್ಮ ಕಡೆ ಎಲ್ಲ ಏನು ಮಾಡ್ತೀವಿ, ನಾವು ಗೌರಿಯನ್ನು ದೇವರ ಮನೆಯಲ್ಲಿ ಕೂಡಿಸ್ತೀವಿ, ಗಣಪತಿಯನ್ನು ಮಾಡಿನಲ್ಲಿ ಈ ರೀತಿ ಎಲ್ಲ ಅಲಂಕಾರ ಮಾಡಿದಂಥ ಮಾಡಿನಲ್ಲಿ ಗಣಪತಿಯನ್ನು ಕೂಡಿಸ್ತೇವೆ. ನಂತರ ನೀವು ಗಣಪತಿಯನ್ನು ನಾನು ಯಾವ ರೀತಿ ತರಬೇಕು ಈಗಾಗಲೇ ಎಲ್ಲ ತಿಳಿಸ್ಕೊಟ್ಟೀನಿ. ಗಣಪತಿಯನ್ನು ತರಬೇಕಾದ್ರೆ ಬಹಳನೇ ಎಚ್ಚರಿಕೆಯಿಂದ ಗಣಪತಿಯನ್ನು ತೆಗೆದುಕೊಂಡು ಬರಬೇಕು. ಕದ್ಲಾರತಿ ಮಾಡಿ ಒಳಗೆ ಕರ್ಕೊಳ್ಬೇಕು. ನಂತರ ದೇವ್ರ ಮನೆಯಲ್ಲಿ ಒಯ್ದಿಟ್ಕೊಳ್ಬೇಕು. ಆಮೇಲೆ ಸ್ನಾನ ಮಾಡಿ ಬಂದು ಮಡಿಯನ್ನು ಉಟ್ಕೊಂಡು ಬಂದು ಈಗ ಮೊದಲು ಗಣಪತಿಯನ್ನು ಇಡಬೇಕಾದ್ರೆ ಈ ಒಂದು ಮಣಿ ಮೇಲೆ ಅಕ್ಷತೆಯನ್ನು ಹಾಕಬೇಕು. ಒಂಚೂರು ಕೆಂಪು ಅಕ್ಷತೆಯನ್ನು ಹಾಕಿ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಶುಕ್ಲಾಂ ಭರದನಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂಥೇಳಿ ನಮಸ್ಕಾರ ಮಾಡಿ ಗಣಪತಿಯನ್ನು ಆ ಜಾಗದಲ್ಲಿ ಮಣಿ ಮೇಲೆ ಕೂಡಿಸ್ಬೇಕು. ಈ ಗಣಪತಿಯನ್ನು ಆ ಜಾಗದಲ್ಲಿ ಕೂಡಿಸಿ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯನ್ನು ಇಡಬೇಕು. ಅಂದರೆ ಗಣಪತಿ ಬಾಜುಕ ಬಲಭಾಗದಲ್ಲಿ ಒಂದು ತೆಂಗಿನಕಾಯನ್ನು ಯಾಕೆ ಇಡಬೇಕು ಅಂದರೆ ಅದನ್ನ ಕಳಿಸೋ ದಿವಸ ಅದನ್ನು ಒಡಿಬೇಕಾಗ್ತದೆ. ಅದಕ್ಕಾಗಿ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯನ್ನು ಇಡಬೇಕು. ನಂತರ ಯಾರಿಗೆ ಆಚಮನಿ ಮಾಡ್ಲಿಕ್ಕೆ ಬರ್ತದ ಅವರು ಆಚಮನಿ ಮಾಡಬೇಕು. ಆಚಮನಿ ಗೊತ್ತಿಲ್ಲ, ನಾವು ಪೂಜೆನೇ ಮಾಡ್ತೀವಿ ಡೈರೆಕ್ಟ್ ಅನ್ನೋರು ಪೂಜೆಯನ್ನು ಮಾಡಬೇಕು. ಮೊದಲೇದು ಹಾಗೆ ಹೇಳ್ತೀನಿ, ಈ ರೀತಿ ನಾವು ಮಣ್ಣಿನ ಗಣಪತಿಯನ್ನು ಇಟ್ಟರೆ ಗಂಡಸರೇ ಪೂಜೆ ಮಾಡಬೇಕು. ಅಕಸ್ಮಾತ್ ಮನೆಯಲ್ಲಿ ನೀವು ಗಣಪತಿ ಬೆಳ್ಳಿ ಗಣಪತಿ ಇಟ್ಟು ಪೂಜೆ ಮಾಡ್ತೀನಿ ಅಂತಂದರೆ ಹೆಣ್ಮಕ್ಳು ದೇವ್ರ ಮುಂದೆ ಇಟ್ಟು ಗಣಪತಿ ಪೂಜೆಯನ್ನು ಮಾಡ್ಬೋದು. ಆದರೆ ನಾವು ಈ ರೀತಿಯಾಗಿ ಗಣಪತಿಯನ್ನು ಕೂಡಿಸಿ 5 ದಿವಸನೋ 11 ದಿವಸನೋ 9 ದಿವಸನೋ 1 ದಿವಸನೋ ಅವತ್ತೇ ರಾತ್ರಿ ನೀವು ಗಣಪತಿಯನ್ನು ಕಳಿಸ್ಲಿಕ್ಕೆ ಬರ್ತದೆ. ಒಂದೇ ದಿವಸ ಕೂಡಿಸಿ ಕಳಿಸೋರು ರಾತ್ರಿ ಕಳಿಸ್ಬೋದು. ನೀವು ಈ ರೀತಿಯಾಗಿ ನಾವು ಮೃಣ್ಮಯ ಗಣಪತಿಯನ್ನು ಕೂಡಿಸೋದೇ ಆದರೆ ಅದನ್ನು ಪೂಜೆ ಮಾಡಲಿಕ್ಕೆ ಗಂಡಸರೇ ಮಾಡಬೇಕಾಗ್ತದೆ. ಅದಕ್ಕೆ ಸಂಕಲ್ಪ ಎಲ್ಲ ಅವರೇ ಮಾಡಬೇಕಾಗ್ತದೆ. ಈ ಸಂಕಲ್ಪ ಹೆಂಗದನ್ನ ಹೇಳ್ತೀನಿ, ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿರಿ. ಬಲ ತೊಡೆಯ ಮೇಲೆ ಅಂದರೆ ಬಲಗಡೆ ತೊಡೆಯ ಮೇಲೆ ಎಡಗೈಯನ್ನು ಮೊದಲು ಇಟ್ಕೊಳ್ಬೇಕು, ಅದರ ಮೇಲೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು, ಮೇಲೆ ಬಲಗೈಯನ್ನು ಮುಚ್ಚಬೇಕು. ಈ ರೀತಿಯಾಗಿ ಎಡಗೈಯಲ್ಲಿ ಅಕ್ಷತೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ಬಲಗೈಯನ್ನು ಮುಚ್ಕೊಳ್ಬೇಕು. ಆ ಮುಚ್ಚಿದ ಎರಡೂ ಕೈಗಳನ್ನು ಬಲ ತೊಡೆಯ ಮೇಲೆ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡ್ಮೇಲೆ ನಾನು ಸಂಕಲ್ಪ ಮಂತ್ರ ಹೇಳ್ತೀನಿ, ಅದನ್ನು ಕೇಳಿ ನಂತರ ನಾನು ಬಿಟ್ಟು ನೀರನ್ನು ಹಾಕ್ಕೊಳ್ರಿ ಅಂತ ಹೇಳ್ತೀನಿ. ಒಂದು ತಟ್ಟೆ ಇಟ್ಕೊಳ್ರಿ ಮುಂದೆ, ಆ ತಟ್ಟೆಯಲ್ಲಿ ಆ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕಾಗ್ತದೆ. ಸರಿಯಾಗಿ ಕೇಳ್ರಿ, ಈಗ ಹೇಳ್ತೀನಿ. ಹಿತೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥಂ ಕಾಮಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀಪುತ್ರ ಪೌತ್ರ ಧನ ವಿದ್ಯಾ ಜಯ ಕೀರ್ತಿ ಆಯುರಾರೋಗ್ಯ ಆದ್ಯ ಅಖಿಲ ಅಭಿಷ್ಟ ಸಿದ್ಧರ್ಥಂ ಸಕಲ ಕಾರ್ಯೇಷು ನಿರ್ವಿಘ್ನತಾ ಸಿದ್ಧಿದ್ವಾರ ಭಗವದ್ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ವಾರ್ಷಿಕ ವರದ ಸಿದ್ಧಿ ವಿನಾಯಕಸ್ಯ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗ ಕಲಶ ಘಂಟ ದೀಪ ಪೂಜನಂಚ ಕರಿಷ್ಯೆ ಅಂಥೇಳಿ ಈಗ ನೀರನ್ನು ಮಂತ್ರಾಕ್ಷತೆಗೆ ನೀರನ್ನು ಹಾಕ್ಕೊಂಡು ಅರ್ಘ್ಯ ಪಾತ್ರೆಗೆ ಕೆಳಗೊಂದು ತಟ್ಟೆ ಇಟ್ಕೊಂಡಿರಬೇಕು, ಅದಕ್ಕೆ ಬಿಡಬೇಕು. ನಂತರ ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಮುಂದಿಟ್ಕೊಳ್ರಿ. ಅದಕ್ಕೆ ನಾಲ್ಕೂ ದಿಕ್ಕಿಗೂ ಗಂಧೆಯನ್ನು ಹಚ್ಚಬೇಕು ಮತ್ತು ಅದರೊಳಗೆ ಒಂದು ಬಿಡಿ ಹೂವು ಮತ್ತು ತುಳಸಿಯನ್ನು ಹಾಕಬೇಕು. ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಕಲಶ ಸಮಕೆ ವಿಷ್ಣು ಕಂಠೆ ರುದ್ರ ಸಮಾಶ್ರಿತಃ ಮೂಲೆ ತತ್ರಸ್ಥೋ ಬ್ರಹ್ಮ ಮಧ್ಯೆ ಮಾತೃಗಣಸ್ಥಾಃ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೀಪ ವಸುಂಧರಃ ಋಗ್ವೇದೋತೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈಷ್ಟ ಸಹಿತ ಸರ್ವೇ ಕಲಶಂತು ಮಾಶ್ರಿತಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟಿ ಕರಿತದ ಆಯಂತು ದೇವ ಪೂಜಾರ್ಥಂ ಅಭಿಷೇಕಾರ್ಥ ಸಿದ್ಧಯೇ. ಈಗ ಅದು ಅಭಿಷೇಕಕ್ಕೆ ಸಿದ್ಧ ಆಯಿತು. ಅದಾದಮೇಲೆ ಘಂಟ ಪೂಜೆಯನ್ನು ಮಾಡ್ಕೊಳ್ಬೇಕು. ಘಂಟೆಯನ್ನು ಬಾರಿಸ್ಲಿಕ್ಕೆ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಗಂಧಾಕ್ಷತೆಯನ್ನು ಇರಿಸ್ಬೇಕು. ನಂತರ ಎರಡೂ ಕಡೆ ಇಟ್ಕೊಂಡಿರುವಂಥ ದೀಪಕ್ಕೆ ಗಂಧ ಅಕ್ಷತೆಯನ್ನು ಇರಿಸ್ಬೇಕು. ನಂತರ ಒಂದು ಸ್ವಲ್ಪ ಕೈಯಲ್ಲಿ ಆ ಕಲಶದ ನೀರನ್ನು ತಗೊಂಡು ಅಪವಿತ್ರ ಪವಿತ್ರೋ ವಾ ಸರ್ವತ್ಸಾಂಗ್ತೋಪಿ ವಾ ಯಸ್ಮೃತ್ ಪುಂಡರೀಕಾಕ್ಷಂ ಸಭಾ ಹಭ್ಯಂತರ ಶುಚಿ ಅಂತೇಳಿ ನೀವು ಇಟ್ಕೊಂಡಿರುವಂಥ ಪೂಜಾ ಸಾಮಗ್ರಿಗೆ ಗೆಜ್ಜೆ ವಸ್ತ್ರ ಹೂವು ತುಳಸಿ ಎಲ್ಲ ಇಟ್ಕೊಂಡಿರ್ತೀರಲ್ಲ ಪೂಜೆಗೆ, ಅವಕ್ಕೆಲ್ಲಕ್ಕೂ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಅದು ಶುದ್ಧೋದಕ ಆಗ್ತದೆ ಅಂಥೇಳಿ. ನಂತರ ನೀವೇನು ಮೂರ್ತಿ ತಂದಿರ್ತಿರಲ್ಲ, ಆ ಮೂರ್ತಿಗೆ ಪೀಠಕ್ಕೂ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ ಈಗ ಪೀಠ ಪೂಜೆಯನ್ನು ಮಾಡ್ಕೊಳ್ಬೇಕು. ಪೀಠ ದೇವತಾಭ್ಯೋ ನಮಃ ಅಂಥೇಳಿ ಏನು ನೀವು ಗಣಪತಿಯನ್ನು ಕೂಡಿಸಿರಲ್ಲ, ನಾ ಈಗ ತೋರಿಸ್ಲಿಕತ್ತೀನಿ. ಗಣಪತಿಯನ್ನು ಕೂಡಿಸಿ ಒಂದು ಹಳದಿ ಹೂ ಇಟ್ಟಿಲ್ಲ, ಆ ರೀತಿಯಾಗಿ ಅಕ್ಷತೆಯನ್ನು ಏರಿಸಿ ಮತ್ತು ಒಂದು ಹೂವನ್ನು ಆ ಪೀಠಕ್ಕೆ ಏರಿಸಬೇಕು, ಅಂದರೆ ಮಣಿಗೆ. ಈಗ ನಿಮ್ಮ ಹೃದಯದಲ್ಲಿರುವಂಥ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಳ್ಬೇಕು, ಬಲಗೈಯನ್ನು ಗಣಪತಿಯನ್ನು ಸ್ವಲ್ಪ ಮುಟ್ಟಬೇಕು, ಅಂದರೆ ಪಾದದ ಹತ್ರ ಮುಟ್ಟಿ ಹೇಳಬೇಕು. ಓಂ ಆವಾಹಿತೋ ಭವ, ಸ್ನಾಪಿತೋ ಭವ, ಸನ್ನಿಹಿತೋ ಭವ, ಅವಕುಂಠಿತೋ ಭವ, ಸುಪ್ರಸನ್ನೋ ಭವ, ವರದೋ ಭವ. ಓಂ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ ಬಿಂಬೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಕೈ ಮುಗಿದು ಒಂದು ಹೂ ಮತ್ತು ಒಂದು ಬಿಡಿ ಹೂ, ಸಣ್ಣ ಹೂ, ಬಿಡಿ ಹೂ ಮತ್ತು ಅಕ್ಷತೆಯನ್ನು ಅವನ ತಲೆ ಮೇಲೆ ಹಾಕಬೇಕು. ಎಚ್ಚರಿಕೆಯಿಂದ ಅಕ್ಷತೆಯನ್ನು ಹಾಕಬೇಕು. ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಎಷ್ಟು ಶುದ್ಧ ಮನಸ್ಸಿನಿಂದ, ಎಷ್ಟು ಭಕ್ತಿಯಿಂದ ಧ್ಯಾನವನ್ನು ಮಾಡ್ಕೊಳ್ತೀರೋ ಭಗವಂತನಿಗೆ ಅಲ್ಲಿ ಗಣಪತಿಯ ಸಾನ್ನಿಧ್ಯ ಬರ್ತದೆ. ಅದಕ್ಕಾಗಿ ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶ ಅಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿ ವಿನಾಯಕಂ ಧ್ಯಾಯದ್ದೇವಂ.
ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ ದಂತಾಕ್ಷಮಾಲಾ ಪರಶು ಪೂರ್ಣಮೋದಕ ಹಸ್ತಕಂ ಮೋದಕ ಸಪ್ತತುಂಡಾಗ್ರ ಏಕದಂತಂ ವಿನಾಯಕಂ. ಶ್ರೀ ವಾರ್ಷಿಕ ವರದ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು. ಆಹ್ವಾಯಾಮಿ ವಿಘ್ನೇಶ ಸುರಾಸುರಾರ್ಚಿತೇಶ್ವರ ಅನಾಥನಾಥ ಸರ್ವಜ್ಞ ಪೂಜಾರ್ಥಂ ಗಣನಾಯಕ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ವಿಚಿತ್ರರತ್ನ ರಚಿತಂ ದಿವ್ಯಾಸ್ತರಣ ಸಂಯುತಂ ಸ್ವರ್ಣಸಿಂಹಾಸನಂ ಚಾರು ಗ್ರಹಾಣ ಸುರಪೂಜಿತ. ಈಗೂ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಒಂದು ಹೂವನ್ನು ತೆಗೆದುಕೊಂಡು ಕಲಶದಲ್ಲಿ ಅದ್ದಬೇಕು, ಅಂದರೆ ನೀರಿನಲ್ಲಿ ಅದ್ಕೊಂಡು ಅವನ ಪಾದಗಳಿಗೆ ನೀರಂತ ಹೇಳಿ ಆ ಪಾದಕ್ಕೆ ಪ್ರೋಕ್ಷಣೆಯನ್ನು ಮಾಡ್ತಾ ಸರ್ವತೀರ್ಥ ಸಮುದ್ಭೂತಂ ಪಾದ್ಯಂ ಗಂಗಾದಿ ಸಂಯುತಂ ವಿಘ್ನರಾಜ ಗ್ರಹಾಣ ಇದಂ ಭಗವನ್ ಭಕ್ತವತ್ಸಲ, ನಿನ್ನ ಪಾದಗಳಿಗೆ ನೀರು ಅಂಥೇಳಿ ಆ ಪ್ರೋಕ್ಷಣೆಯನ್ನು ಮಾಡಬೇಕು. ಇನ್ನೊಂದು ಸಲ ಮತ್ತೆ ಆ ಹೂವನ್ನು ಕಲಶದಲ್ಲಿ ಎದ್ದಿ ಅರ್ಘ್ಯಂಚ ಫಲಸಂಯುಕ್ತಂ ಗಂಧ ಪುಷ್ಪಾಕ್ಷತೈರ್ಯುತಂ ಗಣಾಧ್ಯಕ್ಷ ನಮಸ್ತೇಸ್ತು ಗ್ರಹಾಣ ಕರುಣಾನಿದೆ. ಆಮೇಲೆ ಕೈ ತೊಳ್ಕೊಳ್ಳಿಕ್ಕೆ ನೀರು ಅಂದರೆ ಪಾದಯೋ ಪಾದ್ಯಂ ಸಮರ್ಪಯಾಮಿ ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ. ಈಗ ಅವನಿಗೆ ಕುಡಿಲಿಕ್ಕೆ ನೀರನ್ನು ಕೊಡಬೇಕು. ವಿನಾಯಕ ನಮಸ್ತುಭ್ಯಂ ತ್ರಿದಶೈರಭಿವಂದಿತ ಗ್ರಹಾಣಾಚಮನಂ ದೇವಂ ತುಭ್ಯಂ ದತ್ತಂ ಯಾ ಪ್ರಭೋ ಅಂಥೇಳಿ ಸಿದ್ಧಿವಿನಾಯಕ ದೇವತಾಭ್ಯ ನಮಃ ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ. ನಂತರ ಇನ್ನೊಂದು ಹೂವನ್ನು ತೆಗೆದುಕೊಂಡು ನೀರಲ್ಲಿ ಎದ್ದಿ ಗಂಗಾ ಸರಸ್ವತಿ ರೇವಾಪಯೋಷ್ಣಿ ನಂದಾಜಲೈಹಿ ಸ್ನಾಪಿತೋಸಿ ಮಯಾ ದೇವ ತಥಾ ಶಾಂತಿ ಕುರುಷ್ವಮೆ ಅಂಥೇಳಿ ಅವನಿಗೆ ಎಲ್ಲ ನದಿಗಳ ತೀರ್ಥ ಸ್ನಾನ ಅಂಥೇಳಿ ಒಂದು ಸ್ನಾನವನ್ನು ಮಾಡಿಸ್ಬೇಕು. ಅಂದರೆ ಸ್ವಲ್ಪ ಮೂರ್ತಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಇನ್ನೊಂದು ಹೂವನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಅದಕ್ಕೆ ಮಧುಪರ್ಕ ಅಂದರೆ ಮಧುವನ್ನು ಹಚ್ಚಬೇಕು, ಅಂದರೆ ಜೇನುತುಪ್ಪವನ್ನು ಹಚ್ಚಬೇಕು. ಅಕಸ್ಮಾತ್ ನಿಮ್ಮ ಮನೇಲಿ ಜೇನುತುಪ್ಪ ಇಲ್ಲಾಂದರೆ ಮೊಸರಲ್ಲಿ ಅದ್ದಬೇಕು, ಇಲ್ಲ ಅಂದರೆ ಸಾದಾ ತುಪ್ಪ ಇರ್ತದಲ್ಲ ಅದರಲ್ಲಿ ಅದ್ದಿ ದೇವರ ಪಾದದ ಹತ್ರ ಇಡಬೇಕು. ದದ್ಯಾಜಂ ಮಧು ಸಂಯುಕ್ತಂ ಮಧುಪರ್ಕಂ ಮಯಾರಥಂ ಗ್ರಹಾಣ ಸರ್ವಲೋಕೇಶ ಗಣನಾಥ ನಮೋಸ್ತುತೆ ಅಂಥೇಳಿ ಮಧುಪರ್ಕಂ ಸಮರ್ಪಯಾಮಿ ಅಂಥೇಳಿ. ಇನ್ನು ಗಣಪತಿ ಮೂರ್ತಿ ಮಣ್ಣಿಂದಿರ್ತದೆ, ಹೀಗಾಗಿ ಅಲ್ಲಿ ಪಂಚಾಮೃತ ಅಭಿಷೇಕ ಇರೋದಿಲ್ಲ. ಎಲ್ಲವನ್ನ ಕೂಡಿಸಿದ್ದು ಪಂಚಾಮೃತ ಇಟ್ಕೋಬೋದು, ಅಥವಾ ನೀವು ಒಂದೊಂದೇ ಹೂವಿನಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲವನ್ನು ಬೇರೆ ಬೇರೆಯಾಗಿಯೂ ಮಾಡ್ಬೋದು. ಆದರೆ ಆ ರೀತಿ ಮಾಡೋದ್ರಿಂದ ಏನಾದರೂ ತೊಂದರೆ ಆಗ್ತದೆ, ಮಣ್ಣಿನ ಮೂರ್ತಿ ಇರ್ತದೆ, ಅದಕ್ಕಾಗಿ ಪಂಚಾಮೃತ ಅಷ್ಟೂ ಸೇರಿಸಿ ಇಟ್ಕೊಂಡು ಬಿಡಬೇಕು. ಈಗ ಪಂಚಾಮೃತದಲ್ಲಿ ಒಂದು ಹೂವನ್ನು ಅದ್ದಬೇಕು, ಸ್ವಲ್ಪನೇ ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಪಯೋದಧಿ ಘೃತಂಚೈವ ಶರ್ಕರಾ ಮಧು ಸಂಯುತಂ ಪಂಚಾಮೃತಂ ತಸ್ನಾಪನಾ ಪ್ರಿಯತಾಂ ಗಣನಾಯಕ ಅಂಥೇಳಿ ಆತನಿಗೆ ಪ್ರೋಕ್ಷಣೆಯನ್ನು ಮಾಡಿ ಆ ಹೂವನ್ನು ಗಣಪತಿಯ ಪಾದದಲ್ಲಿ ಇಡಬೇಕು. ಒಂದು ಹೂವನ್ನು ತೆಗೆದುಕೊಂಡು ದೇವರಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು. ಗಂಧಾದಿ ಸರ್ವತೀರ್ಥೇಭ್ಯ ಆರುತೈರ್ಯ ಮಲೈರ್ಜಲೈಹಿ ಸ್ನಾನಂ ಕುರುಷ್ವ ಭಗವನ್ ಉಮಾಪುತ್ರ ನಮೋಸ್ತುತೆ. ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. 21 + 2 ಗೆಜ್ಜೆ ವಸ್ತ್ರವನ್ನು ನೀಟಾಗಿ ಗಣಪತಿಗೆ ಏರಿಸಬೇಕು. 21 + 2 ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ನೀವು ಅಲಂಕಾರಕ್ಕಾಗಿ ಇನ್ನೊಂದು ಗೆಜ್ಜೆ ವಸ್ತ್ರ ಮತ್ತು ಬೇರೆ ಬೇರೆ ಅಲಂಕಾರಕ ಗೆಜ್ಜೆ ವಸ್ತ್ರಗಳನ್ನ ಏರಿಸ್ಬೋದು. ನಂತರ ಯಜ್ಞೋಪವಿತಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಯಾರ ಮನೆಯಲ್ಲಿ ಜನಿವಾರ ಹಾಕೋ ಪದ್ಧತಿ ಅದನ್ನು ಅವರು ಜನಿವಾರವನ್ನು ಹಾಕಬೇಕು. ಯಾರ ಮನೆಯಲ್ಲಿ ಪದ್ಧತಿ ಇಲ್ಲ ಅವರು ಅಕ್ಷತೆಯನ್ನು ಹಾಕಿದರೆ ಸಾಕು. ನಂತರ ಸಿಂಧೂರ ಗಣಪತಿಗೆ ಪ್ರಿಯವಾದದ್ದು ಸಿಂಧೂರವನ್ನು ಏರಿಸಬೇಕು. ಸಿಂಧೂರ ಅಂದರೆ ಅಂಗಡಿಯೊಳಗೆ ಸಿಗ್ತದ. ಗಣಪತಿಗೆ ಅತ್ಯಂತ ಪ್ರಿಯವಾದದ್ದು ಸಿಂಧೂರ ಅಂತ ಹೇಳ್ತೀವಿ. ಉದ್ಯದ್ ಭಾಸ್ಕರ ಸಂಕಾಶಂ ಸಂಧ್ಯಾವದರುಣಂ ಪ್ರಭೋಂ ವೀರಾಲಂಕರಣಂ ದಿವ್ಯಂ ಸಿಂಧೂರಂ ಪ್ರತಿಗೃಹ್ಯತಾಂ. ಈಗ ಸಿಂಧೂರವನ್ನು ಏರಿಸಬೇಕು. ನಾ ಆಭರಣಕ್ಕಾಗಿ ನಾ ಎಲ್ಲ ರೀತಿಯ ಆಭರಣಗಳನ್ನ ನಿನಗೆ ಏರಿಸಿದ್ದೇನೆ ಅಂಥೇಳಿ ಕೈಯಲ್ಲಿ ಅಕ್ಷತೆ ತಗೊಂಡು ಎಲ್ಲ ರೀತಿಯ ಆಭರಣಗಳನ್ನ ಹಾಕ್ತೇನೆ ಅಂಥೇಳಿ ಭಕ್ತಿಯಿಂದ ಹಾಕಿದರೆ ನೀವು ಆಭರಣ ಹಾಕಿದ ಹಾಗೆ. ಅದಕ್ಕಾಗಿ ಯಾವುದೇ ದೇವರಿಗೂ ಆಭರಣವನ್ನು ಹಾಕಬಾರ್ದು. ನಾವು ಹಾಕ್ಕೊಂಡಿರುವಂಥ ಆಭರಣಗಳನ್ನ ಹಾಕಬಾರ್ದು. ಕೇವಲ ಅಕ್ಷತೆಯನ್ನು ಭಗವಂತನ ನೆಂದು ಹಾಕಿದರೆ ಅದು ನೀವು ಆಭರಣ ಹಾಕಿದಷ್ಟೇ ಮಂತ್ರದಲ್ಲಿ ಬಂದುಬಿಡ್ತದೆ. ನಾನಾ ವಿಧಾನಿ ದಿವ್ಯಾನಿ ನಾನಾತ್ಮ ಮಯಾನಿ ಚ ಭೂಷಣಾನಿ ಗ್ರಹಾಣಾದ್ಯಂ ಪಾರ್ವತಿಯ ಪ್ರಿಯನಂದನ. ಎಲ್ಲ ರೀತಿಯ ಆಭರಣಗಳನ್ನು ನಾನು ಹಿಂಗೆ ಹಾಕಿದ್ದೇನೆ ಅಂತ ಅಕ್ಷತೆಯನ್ನು ಹಾಕಬೇಕು. ಈಗ ಅಷ್ಟಗಂಧವನ್ನು ಏರಿಸಬೇಕು. ಗಂಧವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಕಸ್ತೂರಿ ಚಂದನಂ ಚೈವ ಕುಂಕುಮೇನ ಸಮನ್ವಿತಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿಗೃಹ್ಯತಾಂ. ಚಂದನವನ್ನು ಏರಿಸಬೇಕು ಅಂದರೆ ಗಂಧವನ್ನು ಏರಿಸಬೇಕು. ನಂತರ ಮಂತ್ರವನ್ನು ಹೇಳಬೇಕು. ಗಂಧದ್ವಾರ ದುರಾದರ್ಶಂ ನಿತ್ಯಪುಷ್ಪಂ ಕರೇಷಿಣಿಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪವಯೇ ಶ್ರಿಯಂ. ಈ ಗಂಧವನ್ನು ಏರಿಸಿದ ಮೇಲೆ ಅಕ್ಷತೆಯನ್ನು ಏರಿಸಬೇಕು. ಅಕ್ಷತೆಯನ್ನು ಏರಿಸಿದ ಮೇಲೆ ನಾನಾ ಥರದ ಪುಷ್ಪಗಳನ್ನು ಏರಿಸಬೇಕು. ಇವತ್ತೊಂದು ದಿವಸ ಅಂದರೆ ಭಾದ್ರಪದ ಮಾಸದ ಚತುರ್ಥಿ ದಿವಸ ಮಾತ್ರ ಗಣಪತಿಗೆ ತುಳಸಿಯನ್ನು ಏರಿಸ್ತದೆ. ಉಳ್ಕಿ ದಿವಸ ತುಳಸಿಯನ್ನು ಏರಿಸಬಾರ್ದು. ಅದಕ್ಕಾಗಿ ನಾನಾ ಥರದ ಪತ್ರ ಪುಷ್ಪಗಳನ್ನ 21 ತರಹದ ಪತ್ರೆಗಳನ್ನು ಏರಿಸಬೇಕು. ಅದಲ್ಲದೆ ಕರಕೆಯನ್ನು ಏರಿಸಬೇಕು. ಈ ರೀತಿಯ ಅದಕ್ಕೊಂದು ಮಂತ್ರದ ಹೇಳ್ತಾ ಹೋಗ್ತೀನಿ. ಕರವೀರೈ ಜಾತಿ ಸುಮೈಹಿ ಚಂಪಕೈರ್ಬಕುಲೈ ಶುಭೈಹಿ ಶತಪತ್ರೈಶ್ಚ ಕಲ್ಹಾರೈಹಿ ಅರ್ಚಯೇದ್ ಗಣನಾಯಕಂ ಅಂತ ಶತಪತ್ರ ಅಂಥೇಳಿ ತರ್ತಾರಂದ್ರೆ ಎಲ್ಲ ತರಹದ 108 ಪತ್ರೆಗಳನ್ನು ಹೂಗಳನ್ನು ಗಣಪತಿಗೆ ಏರಿಸಬೇಕು.
ಅದಾದಮೇಲೆ ಅಂಗಪೂಜಾ, ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಓಂ ಗಣೇಶಾಯ ನಮಃ ಪಾದೌ ಪೂಜಯಾಮಿ, ಏಕದಂತಾಯ ನಮಃ ಗುಲ್ಪೌ ಪೂಜಯಾಮಿ, ಶೂರ್ಪಕರ್ಣಾಯ ನಮಃ ಜಾನ್ವೀಂ ಪೂಜಯಾಮಿ, ವಿಘ್ನರಾಜಾಯ ನಮಃ ಜಂಗೇನ್ ಪೂಜಯಾಮಿ, ಅಕ್ವಾನಾಯ ನಮಃ ಉರುನ್ ಪೂಜಯಾಮಿ, ಹೇರಂಬಾಯ ನಮಃ ಕಟಿಂ ಪೂಜಯಾಮಿ, ಕಾಮಾರಿ ಸುನವೇ ನಮಃ ನಾಭಿಂ ಪೂಜಯಾಮಿ, ಲಂಬೋದರಾಯ ನಮಃ ಉದರಂ ಪೂಜಯಾಮಿ, ಗೌರಿಸುಧಾಯ ನಮಃ ಸ್ತನೌ ಪೂಜಯಾಮಿ, ಗಣನಾಯಕಾಯ ನಮಃ ಹೃದಯಂ ಪೂಜಯಾಮಿ. ಈ ರೀತಿಯಾಗಿ ಒಂದೊಂದು ಕಡೆ ನಾನು ನಮಃ ನಮಃ ಅಂದಲ್ಲಿ ನೀವು ಅಕ್ಷತೆಯನ್ನು ಹಾಕೋದು ಹೋಗಬೇಕು. ಸ್ಥೂಲಕಂಠಾಯ ನಮಃ ಕಂಠಂ ಪೂಜಯಾಮಿ, ಸ್ಕಂದಾಗ್ರಜಾಯ ನಮಃ ಸ್ಕಂದೌ ಪೂಜಯಾಮಿ, ಪಾಶಹಸ್ತಾಯ ನಮಃ ಹಸ್ತೌ ಪೂಜಯಾಮಿ, ಗಜವಕ್ತ್ರಾಯ ನಮಃ ವಕ್ತ್ರಂ ಪೂಜಯಾಮಿ, ಏಕದಂತಾಯ ನಮಃ ದಂತಾನ್ ಪೂಜಯಾಮಿ, ವಿಘ್ನಹಂತ್ರೇ ನಮಃ ನೇತ್ರೇ ಪೂಜಯಾಮಿ, ಶೂರ್ಪಕರ್ಣಾಯ ನಮಃ ಕರ್ಣೌ ಪೂಜಯಾಮಿ, ಸ್ಥೂಲನಾಸಿಕಾಯ ನಮಃ ನಾಸಿಕಾಂ ಪೂಜಯಾಮಿ, ಫಾಲಚಂದ್ರಾಯ ನಮಃ ಲಲಾಟಂ ಪೂಜಯಾಮಿ, ಸರ್ವೇಶ್ವರಾಯ ನಮಃ ಶಿರನ್ ಪೂಜಯಾಮಿ, ವಿಘ್ನೇಶ್ವರಾಯ ನಮಃ ಸರ್ವಾಂಗಾನಿ ಪೂಜಯಾಮಿ ಅಂಥೇಳಿ ಕೊನೆಗೆ ಅಕ್ಷತೆಯನ್ನು ಹಾಕಬೇಕು. ನಾನು 21 ಪತ್ರೆಗಳನ್ನು ಏರಿಸಬೇಕು. ನಾ ಎಷ್ಟು ಥರದ ಪತ್ರೆಗಳು ಸಿಗ್ತದೋ ಅಷ್ಟು ಪತ್ರೆಗಳನ್ನ ತಂದಿಟ್ಕೊಳ್ರಿ. ನಾ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನೀವು ಏರಿಸ್ತಾ ಹೋಗಬೇಕು. ಓಂ ಸುಮುಖಾಯ ನಮಃ ಮಾಲತಿ ಪತ್ರಂ ಸಮರ್ಪಯಾಮಿ. ಓಂ ಗಣನಾಥಾಯ ನಮಃ ಭೃಂಗರಾಜಪತ್ರಂ ಸಮರ್ಪಯಾಮಿ. ಓಂ ಮಹಾಪುತ್ರಾಯ ನಮಃ ಬಿಲ್ಪತ್ರಂ ಸಮರ್ಪಯಾಮಿ. ಗಜಾನನಾಯ ನಮಃ ಶ್ವೇತದೂರ್ವಾಪತ್ರಂ ಸಮರ್ಪಯಾಮಿ. ಲಂಬೋದರಾಯ ನಮಃ ಬದ್ರೀಪತ್ರಂ ಸಮರ್ಪಯಾಮಿ. ಹರಸೋನ್ವೇ ನಮಃ ದತ್ತೂರಪತ್ರಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ತುಳಸಿ ಪತ್ರಂ ಸಮರ್ಪಯಾಮಿ. ವಕ್ರತುಂಡಾಯ ನಮಃ ಶಮಿಪತ್ರಂ ಸಮರ್ಪಯಾಮಿ. ಗುಹಾಗ್ರಜಾಯ ನಮಃ ಅಪಾಮಾರ್ಗಪತ್ರಂ ಸಮರ್ಪಯಾಮಿ. ಏಕದಂತಾಯ ನಮಃ ಬೃಹತಿಪತ್ರಂ ಸಮರ್ಪಯಾಮಿ. ವಿಕ್ಟಾಯ ನಮಃ ಕರವೀರಪತ್ರಂ ಸಮರ್ಪಯಾಮಿ. ಕಪಲಾಯ ನಮಃ ಅರ್ಕಪತ್ರಂ ಸಮರ್ಪಯಾಮಿ. ಗಜಂತಾಯ ನಮಃ ಅರ್ಜುನಪತ್ರಂ ಸಮರ್ಪಯಾಮಿ. ವಿಘ್ನರಾಜಾಯ ನಮಃ ವಿಷ್ಣುಕ್ರಾಂತಿಪತ್ರಂ ಸಮರ್ಪಯಾಮಿ. ವಟ್ವೇ ನಮಃ ದಾಡಿಮಪತ್ರಂ ಸಮರ್ಪಯಾಮಿ. ಸುರಾಗ್ರಜಾಯ ನಮಃ ದೇವದಾರಪತ್ರಂ ಸಮರ್ಪಯಾಮಿ. ಫಾಲಚಂದ್ರಾಯ ನಮಃ ವರುವಕಪತ್ರಂ ಸಮರ್ಪಯಾಮಿ. ಹೇರಂಬಾಯ ನಮಃ ಅಶ್ವತ್ಥಪತ್ರಂ ಸಮರ್ಪಯಾಮಿ. ಚತುರ್ಭುಜಾಯ ನಮಃ ಜಾತಿಪತ್ರಂ ಸಮರ್ಪಯಾಮಿ. ನಾಯಕಾಯ ನಮಃ ಕೇತಕಿಪತ್ರಂ ಸಮರ್ಪಯಾಮಿ. ಸರ್ವೇಶ್ವರಾಯ ನಮಃ ಅಗಸ್ತಿ ಪತ್ರಂ ಸಮರ್ಪಯಾಮಿ. ಒಂದು ಪತ್ರಗಳಲ್ಲಿ ಕೆಲವೊಂದು ತಿಳಿಯುವುದಿಲ್ಲ ಅಂತ ಹೇಳ್ತೀನಿ ನೋಡ್ರಿ. ಶಮಿ ಪತ್ರ ಅಂದರೆ ಬನ್ನಿ ಪತ್ರ, ಉತ್ತರಾಣಿ ಪತ್ರ, ಅಪಮಾರ್ಗ ಪತ್ರ ಅಂತಂದರೆ ಉತ್ತರಾಣಿ ಪತ್ರ, ಬೃಹತಿ ಪತ್ರ ಅಂತ ಸಿಗ್ತದೆ, ಕಣಗಲ ಪತ್ರೆ, ಎಕ್ಕದ ಪತ್ರೆ, ಅರ್ಜುನ ಪತ್ರೆ, ವಿಷ್ಣುಕ್ರಾಂತಿ ಪತ್ರೆ, ದಾಳಿಂಬಿ ಪತ್ರೆ, ದಾಳಿಂಬಿ ಎಲೆ, ದೇವದಾರು ಪತ್ರೆ, ಮರುಗ ಪತ್ರೆ, ಅಶ್ವತ್ಥ ಪತ್ರೆ, ಜಾಜಿ ಪತ್ರೆ, ಕೇದಗಿ ಪತ್ರೆ, ಚೊಗಚೆ ಪತ್ರೆ ಅಂಥೇಳಿ ಸಿಗ್ತದೆ. ಹಂಗೆ ಎಲ್ಲಿ ಮಾರ್ತಿರ್ತಾರಲ್ಲಿ ಕೆಲವೊಬ್ಬರು ಬೆಳೆದಿರ್ತಾರೆ, ಅಲ್ಲೂ ಕೂಡ ನೀವು ತರ್ಬೋದು. ಅಕಸ್ಮಾತ್ ನಿಮ್ಮ ಕಡೆ ಯಾವ ಪತ್ರಿನೂ ಇರಲಿಲ್ಲ ಅಂದರೆ ಎಷ್ಟಿರ್ತಾವೋ ಅಷ್ಟು ಏರಿಸಿ ಉಳ್ಕಿದ್ದನ್ನು ಅಕ್ಷತೆ ಹಾಕೋತ ಹೋದರೆ ಸಾಕು. 21 ತರಹದ ಪುಷ್ಪಗಳನ್ನು ಏರಿಸಬೇಕು. ನಾ ಪುಷ್ಪಗಳನ್ನ ಹೆಸರು ಹೇಳ್ತಾ ಹೋಗ್ತೀನಿ, ನೀವು ಅಕ್ಷತೆಯನ್ನು ಹಾಕಿಬಿಡ್ರಿ. ಇದ್ರ ಒಂದೊಂದು ಆ ಹೂಗಳನ್ನ ಏರಿಸ್ರಿ. ಓಂ ಸುಮುಖಾಯ ನಮಃ ಶತಪತ್ರ ಪುಷ್ಪಂ ಸಮರ್ಪಯಾಮಿ. ಓಂ ಗಣಾಧಿಪಾಯ ನಮಃ ಪದ್ಮಪುಷ್ಪಂ ಸಮರ್ಪಯಾಮಿ. ಓಂ ಉಮಾಪತ್ರಾಯ ನಮಃ ಕುಮದ ಪುಷ್ಪಂ ಸಮರ್ಪಯಾಮಿ. ಓಂ ಗಜಾನನಾಯ ನಮಃ ನಂದ್ಯಾವರ್ತ ಪುಷ್ಪಂ ಸಮರ್ಪಯಾಮಿ. ಓಂ ಲಂಬೋದರಾಯ ನಮಃ ಚಂಪಕ ಪುಷ್ಪಂ ಸಮರ್ಪಯಾಮಿ. ಹರಸೋನುವೇ ನಮಃ ಬಕುಲ ಪುಷ್ಪಂ ಸಮರ್ಪಯಾಮಿ. ಗಜಕರ್ಣಕಾಯ ನಮಃ ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ವಕ್ರತುಂಡಾಯ ನಮಃ ಜಾತಿ ಪುಷ್ಪಂ ಸಮರ್ಪಯಾಮಿ. ಜಾತಿ ಅಂದರೆ ಜಾಜಿ ಪುಷ್ಪ.
ಕುಲ ಅಂದರೆ ನಾಗಕೇಸರಿ ಪತ್ರ, ಮತ್ತು ಚಂಪಕ ಅಂತಂದರೆ ಸಂಪಿಗೆ ಹೂ, ನಂದ್ಯಾವರ್ತ ಪುಷ್ಪ ಅಂದರೆ ನಂದಿ ಬಟ್ಟಲು ಹೂ ಅಂತ ಹೇಳ್ತೀವಿ, ಕುಮುದ ಅಂದರೆ ನೈದಿಲೆ. ಇನ್ನು ಕರ್ಣಿಗಾರ ಪುಷ್ಪಂ ಸಮರ್ಪಯಾಮಿ, ಬೆಟ್ಟದ ಕಣಗಲ ಅಂತ ಹೇಳ್ತೀವಿ. ದತ್ತೂರಿ ಪುಷ್ಪಂ ಉಮ್ಮತ್ತಿ ಅಂದರೆ ದತ್ತೂರಿ ಹೂ ಅಂತ ಸಿಗ್ತದೆ. ಭೃಂಗರಾಜ ಪುಷ್ಪಂ ಭೃಂಗರಾಜನೂ ಸಿಗ್ತದೆ. ಭೃಂಗರಾಜ ಪುಷ್ಪಂ ಸಮರ್ಪಯಾಮಿ, ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ, ಪಾಟಲಿ ಪುಷ್ಪಂ ಸಮರ್ಪಯಾಮಿ, ಪಾದ್ರಿ ಹೂ ಅಂತ ಇರ್ತದೆ, ಸಿಕ್ಕಿದ್ರೆ ಇರಿಸ್ರಿ. ಪುನ್ನಾಗ ಪುಷ್ಪಂ ಸಮರ್ಪಯಾಮಿ, ದಾಡಿಮೆ ಪುಷ್ಪಂ ಸಮರ್ಪಯಾಮಿ, ಅಶೋಕ ಪುಷ್ಪಂ. ದಾಡಿಮೆ ಅಂತಂದ್ರೆ ದಾಳಿಂಬೆ ಹೂ, ಕೆಂಪು ಹೂ ಇರ್ತದಲ್ಲ ಅದು. ಅಶೋಕ ಪುಷ್ಪಂ ಸಮರ್ಪಯಾಮಿ, ಅಶೋಕ ಹೂ ಅಂಥೇಳಿ. ಕೇತಕಿ ಪುಷ್ಪಂ, ಕೇತಕಿ ಪುಷ್ಪಂ ಅಂದರೆ ಕೇದಿಗೆ ಹೂ, ಅದು ಇದ್ದರೆ ಏರಿಸ್ಬೋದು. ಜಪಾ ಪುಷ್ಪಂ ಸಮರ್ಪಯಾಮಿ, ದಾಸವಾಳ ಹೂ ಏರಿಸಬೇಕು. ಮಂದಾರ ಪುಷ್ಪಂ ಸಮರ್ಪಯಾಮಿ, ಮಂದಾರ ಪುಷ್ಪ. ಪಾರಿಜಾತ ಪುಷ್ಪಂ ಸಮರ್ಪಯಾಮಿ, ಓಂ ಅರ್ಕ ಪುಷ್ಪಂ ಸಮರ್ಪಯಾಮಿ. ಯಾಗಿ 21 ಹೂಗಳನ್ನು ಇರಿಸಬೇಕು. ಆಮೇಲೆ ಗರಿಕೆಗಳನ್ನು ಇರಿಸಬೇಕು. ಅದನ್ನು ವಿಡಿಯೋ ಕೆಳಗೆ ಹಾಕಿರ್ತೀರಂತ 21 ಹೆಸರುಗಳನ್ನ ಹೇಳಿ ಗರಿಕೆಯನ್ನು ಇರಿಸಬೇಕು. ಇದಾದಮೇಲೆ ಧೂಪವನ್ನು ಮಾಡಬೇಕು. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಸುಮನೋಹರಂ ಗ್ರಹಾಣ ಸರ್ವದೇವೇಶ ಉಮಾಪುತ್ರ ನಮೋಸ್ತುತೆ. ಧೂಪಂ ಸಮರ್ಪಯಾಮಿ. ಧೂಪ ಆದಮೇಲೆ ದೀಪ ಅಂದರೆ 2 ಹೂಬತ್ತಿಯನ್ನು ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕಿಟ್ಕೊಂಡಿರಬೇಕು. ದೀಪವನ್ನು ಮಾಡಬೇಕು. ದೀಪವನ್ನು ಬೆಳಗ್ತಾ ಸಾಧ್ಯಂ ತ್ರಿವರ್ತಿ ಸಂಯುಕ್ತಂ ಮನಿನಾದ್ಯೋತಿತಂ ಮಯಾ ಗ್ರಹಾಣ ಮಂಗಲಂ ದೀಪಂ ಈಶಪುತ್ರ ನಮೋಸ್ತುತೆ. ಸಿದ್ಧಿವಿನಾಯಕ ದೇವತಾಭ್ಯನ್ಮ ಧೂಪಂ ಸಮರ್ಪಯಾಮಿ. ಧೂಪಾನಾಂತರ ದೀಪಂ ಸಮರ್ಪಯಾಮಿ. ದೀಪಾನಾಂತರ ದೀಪಂ ದರ್ಶಯಾಮಿ ಅಂತ ಹೇಳಬೇಕು. ದೀಪಾನಾಂತರೇಣ ನೈವೇದ್ಯಂ ಅಂತ ಹೇಳಿ ನೀವು ಅಡುಗೆ ಎಲ್ಲವನ್ನ ಬಡಿಸ್ಬೇಕು. ಒಂದು ಮಹಾ ನೈವೇದ್ಯ ಮಾಡಬೇಕು, ಇನ್ನೊಂದು ಬಾಳೆ ಎಲೆಯಲ್ಲಿ ನೈವೇದ್ಯವನ್ನು ಬಡಿಸ್ಬೇಕು. ನೈವೇದ್ಯವನ್ನು ಬಡಿಸಿ ನೈವೇದ್ಯ ಮಾಡಬೇಕಾದ್ರೆ ಭಕ್ಷ್ಯಭೋಜ್ಯಂಚ ಲೇಹಂಚ ಚೋಷಂ ಪಾನೀಯಮೇವ ಚ ಗ್ರಹಾಣಮೇವ ನೈವೇದ್ಯಂ ಮಯಾ ದತ್ತಂ ವಿನಾಯಕ ಅಂಥೇಳಿ ಭಕ್ಷ್ಯಭೋಜ್ಯ ನೈವೇದ್ಯಂ ಸಮರ್ಪಯಾಮಿ ಅಂಥೇಳಿ ಒಂದು ತುಳಸಿ ದಳವನ್ನು ಆ ಎಲೆಯಲ್ಲಿ ಹಾಕಿ ಶ್ರೀಕೃಷ್ಣ ಅರ್ಪಣಮಸ್ತು ಅಂಥೇಳಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಮಾಡುವಾಗ ಒಂದು ಬೆಳ್ಳಿ ಲೋಟದಲ್ಲಿ ನೀರನ್ನು ಇಟ್ಟಿರಬೇಕು, ಮಹಾ ನೈವೇದ್ಯಕ್ಕೂ ಇಡಬೇಕು. ಮತ್ತು ಗಣಪತಿ ಎಲೆ ಮುಂದೆ ನೈವೇದ್ಯವನ್ನು ಇಟ್ಟು ನೈವೇದ್ಯ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ, ಉತ್ತರಾಪೋಷಂ ಸಮರ್ಪಯಾಮಿ, ಹಸ್ತಪಕ್ಷಾಂ ಸಮರ್ಪಯಾಮಿ, ಮುಖಪಕ್ಷಾಂ ಸಮರ್ಪಯಾಮಿ, ಕರೋದ್ವರ್ತನಾರ್ಥೆ ಚಂದನಂ ಸಮರ್ಪಯಾಮಿ ಅಂತ ಕೈಯಲ್ಲಿ ಒಂದು ಸ್ವಲ್ಪ ಗಂಧ ಹಚ್ಕೊಂಡು ಅಕ್ಷತೆಯನ್ನು ಹಾಕಬೇಕು. ಈ ರೀತಿ ಎಲ್ಲ ಹಾಕಿದ ಮೇಲೆ ನಂತರ ಗಣಪತಿಗೆ ಅಡುಗೆಯನ್ನು ಒಳ್ಳೆಯ ರೀತಿಯಿಂದ ಮಾಡಬೇಕು. ಅಂದರೆ ನೀವು ಎಷ್ಟು ರೀತಿಯಿಂದ ಅಡುಗೆ ಮಾಡ್ತೀರೋ ಅಷ್ಟು ಸೇರ್ತದೆ ಅವನಿಗೆ. ಉಗಿ ಮೇಲೆ ಬೇಯಿಸಿದಂಥ ಕಡುಬಾಗಿರ್ಬೋದು, ಮೋದಕಗಳಾಗಿರ್ಬೋದು, ಪಾಯಸ, ಚಟ್ನಿ, ಕೋಸಂಬರಿ, ಥರ ಥರದ ಅಡುಗೆಯನ್ನು ಮಾಡಿ ಗಜಾನನಿಗೆ ನೀವು ನೈವೇದ್ಯವನ್ನು ಬಡಿಸಿದರೆ ಬಹಳ ಇಷ್ಟಪಟ್ಟು ಊಟವನ್ನು ಮಾಡ್ತಾನಂತೆ. ಆಮೇಲೆ ತಾಂಬೂಲ ದಕ್ಷಿಣೆಯನ್ನು ಇಡಬೇಕು. ಅಡಿಕೆ ಪುಡಿ ಮತ್ತು ವಿಳೆದೆಲೆಯಲ್ಲಿ ನಾವು ಹೇಳ್ತೀವಿ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಹತಾನ್ ಅಂತ ಹೇಳಿ ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು ಅನಂತ ಫಲದ ಮತಃ ಶಾಂತಿ ಪ್ರಯಚ್ಛಮೆ, ಮನೆಯಲ್ಲಿ ಶಾಂತಿ ಪುಷ್ಟಿ ಎಲ್ಲ ಇರ್ತದಂತ ತಾಂಬೂಲ ದಕ್ಷಿಣೆ ನೈವೇದ್ಯ ತೋರಿಸಿದೆ ದೇವರಿಗೆ. ಈ ರೀತಿಯಾಗಿ ತಾಂಬೂಲ ದಕ್ಷಿಣೆ ಎಲ್ಲವನ್ನ ಇಟ್ಟು ನೈವೇದ್ಯ ಆದಮೇಲೆ ಗಣಪತಿಗೆ ಮಂಗಲ ನೀರಾಂಜನಂ ಮಾಡಬೇಕು, ಅಂದರೆ ಆರತಿಯನ್ನು ಮಾಡಬೇಕು. ಆರತಿ ಆದಮೇಲೆ ಮಂತ್ರಪುಷ್ಪಾಂಜಲಿ ಹೇಳಬೇಕು. ವಿನಾಯಕ ಈಶತನಯ ಗಜ ಗಣರಾಜ ಸುರೋತ್ತಮ ದೇಹಿಮೇ ಸಕಲಾನ್ ಕಾಮಾನ್ ಅಂದೇ ಸಿದ್ಧಿ ವಿನಾಯಕಂ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಅಂಥೇಳಿ ಒಂದು ಬೊಕ್ಸೆಯಲ್ಲಿ ಮಂತ್ರಾಕ್ಷತೆ ಹೂಗಳನ್ನ ಹಿಡ್ಕೊಂಡು ಶ್ಲೋಕವನ್ನು ಹೇಳಿ ದೇವರಿಗೆ ಏರಿಸಬೇಕು. ನಂತರ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಬೇಕು. ನಮಸ್ಕಾರ ಮಾಡಿ ಹೇಳಬೇಕು. ನಮಸ್ತೆ ನಮಸ್ತೆ ವಿಘ್ನ ಸಂಹರ್ತೆ, ನಮಸ್ತೆ ವಾಂಛಿತ ಪ್ರದ, ನಮಸ್ತೆ ದೇವದೇವೇಶ, ನಮಸ್ತೆ ಗಣನಾಯಕ ಅಂಥೇಳಿ ನಮಸ್ಕಾರವನ್ನು ಮಾಡ್ಕೋಬೇಕು. ನಂತರ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಯನ್ಮಯಾ ಚರಿತಂ ದೇವ ವ್ರತಮೇತತ್ ದುರ್ಲಭಂ ತತ್ಪ್ರಸಾದಾತ್ ಗಣೇಶತ್ವಂ ಸಫಲಂ ಕುರು ಸರ್ವದಾ ಅಂಥೇಳಿ ಕೈ ಜೋಡಿಸಿ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ. ಇದಾದಮೇಲೆ 2 ವಿಳೆದೆಲೆ, ಅಂದರೆ 5 ಅಥವಾ 2 ವಿಳೆದೆಲೆಯನ್ನು ತಗೊಂಡು ಅದರಲ್ಲಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ದೇವರ ಬಲಭಾಗದಲ್ಲಿ, ಗಣಪತಿಯ ಬಲಭಾಗದಲ್ಲಿ ಇಡಬೇಕು ಅಂತ ಹೇಳಿದ್ದೆ. ಅದನ್ನು ಈಗ ಇಡಬೇಕಾಗ್ತದೆ. ಏನಂತ ಹೇಳಿಡ್ಬೇಕಂದ್ರೆ, ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಸ್ತವ ತೇನ ಮೇ ಸಕಲ ವಾಪ್ತಿರ್ಭವೇ ಜನ್ಮನಿ ಜನ್ಮನಿ ಅಂಥೇಳಿ ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ ಪೂರ್ಣ ಫಲಂ ಸಮರ್ಪಯಾಮಿ ಅಂಥೇಳಿ ದೇವರ ಬಲಭಾಗದಲ್ಲಿ ಇಡಬೇಕು. ಅಂದರೆ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಅದು ಗಣಪತಿ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸ ಇರಬೇಕು. ಅಕಸ್ಮಾತ್ ನೀವು ಸಾಯಂಕಾಲನೇ ಕಳಿಸಿದರೆ ಆ ಒಂದು ತೆಂಗಿನಕಾಯಿಯನ್ನು ಒಡೆದು ಗಣಪತಿನ ಕಳಿಸಿದ ಮೇಲೆ ಆ ತೆಂಗಿನಕಾಯಿನ ಬಾವಿ ಕಟ್ಟಿ ಮೇಲೆ ಒಡಿತಾರೆ. ಅಕಸ್ಮಾತ್ ನೀವು ಅದನ್ನು ಬಸರಿದ್ದವರು ಅದನ್ನು ನೋಡಬಾರ್ದು, ತೆಂಗಿನಕಾಯಿ ಒಡೆಯೋದನ್ನು. ಅದನ್ನು ಒಡೆದು ಆಮೇಲೆ ದೇವರಿಗೆ ಚುನ್ಮರಿ ಅಥವಾ ಅವಲಕ್ಕಿ ಏನು ಇಟ್ಟಿರ್ತಿರಲ್ಲ ಅದಕ್ಕೆಲ್ಲ ಹಾಕ್ಕೊಂಡು ಮಂದಿಗೆ ಪ್ರಸಾದ ಅಂತ ಕೊಡ್ತಾರೆ. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ಹಿಡ್ಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಯಶಸ್ಮತ್ಯಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮೋತ್ತಮ್ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣೇಶ್ವರ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತಸ್ಮೈ ಅಂತೆ ಅನೇನ ಸಿದ್ಧಿವಿನಾಯಕ ಪೂಜನೇನ ಶ್ರೀಮತ್ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ ಪ್ರಿಯತಾಂ ಪ್ರಿಯತೋ ಭವತು ಸುಪ್ರೀತೋ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಆ ಅರ್ಘ್ಯ ಪಾತ್ರೆಗೆ ಮೊದಲೇನು ಸಂಕಲ್ಪ ಮಾಡ್ಕೊಂಡು ಬಿಟ್ಟಿದ್ರಲ್ಲ ಅದೇ ಒಂದು ತಟ್ಟೆಯಲ್ಲಿ ಈ ಕೈಯಲ್ಲಿ ಅಕ್ಷತೆಯನ್ನು ಹೇಳಿ ನೀರು ಹಾಕ್ಕೊಂಡು ಬಿಡಬೇಕು. ಭಗವಂತನಿಗೆ ಕೈ ಮುಗಿದು ಹೇಳಬೇಕು. ಕಾಯೇನ ವಾಚಾ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಐತೆ ತವ ಸಮರ್ಪಯಾಮಿ ಶ್ರೀಕೃಷ್ಣಾರ್ಪಣಮಸ್ತು. ನಾ ಮಾಡಿದ ಪೂಜೆ ಎಲ್ಲ ಭಗವಂತನಿಗೆ ಮುಟ್ಲಿ ಅಂತ ಬೇಡ್ಕೊಂಡು ನಂತರ ವಾಯಿನ ದಾನ ಕೊಡಬೇಕು. ಬ್ರಾಹ್ಮಣನಿಗೆ ಕರೆದಿದ್ರೆ ವಾಯಿನ ದಾನ ಕೊಡಬೇಕು. ಅಕಸ್ಮಾತ್ ಈಗ ಕರೆದಿಲ್ಲ ಅಂದರೂ ಸಹಿತ ವಾಯಿನ ದಾನ ಕೊಟ್ಟರೆ ಮನೆಗೆ ಭಾಳ ಒಳ್ಳೆಯದು ಅಂತ ಹೇಳಿ. 2 ತೆಂಗಿನಕಾಯಿ, ವಿಳೆದೆಲೆ ಮತ್ತು ಯಥಾಶಕ್ತಿ ಅಕ್ಕಿಯನ್ನೆಲ್ಲ ಒಂದು ಅರ್ಧ ಕಿಲೋ ಆಗುವಷ್ಟರು ಅರ್ಧ ಸೇರು ಅಕ್ಕಿಯನ್ನು ಹಾಕಬೇಕು. ಹಾಕಿ 2 ತೆಂಗಿನಕಾಯಿ ಇಡಬೇಕು, 5 ವಿಳೆದೆಲೆ ಇಡಬೇಕು, ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು. ನಿಮಗೆ ಒಂದು ಬುಟ್ಟಿಯಲ್ಲಿ ಅದರಲ್ಲೆಲ್ಲ ಹಾಕಿ ಒಂದು ಅದನ್ನು ಬಾಳೆಯಲ್ಲಿ ಮುಚ್ಚಿ ಅದನ್ನು ಕೊಡಬೇಕು. ಆ ಬುಟ್ಟಿ ಏನು ಕೊಡೋ ಹಾಗಿಲ್ಲ, ಬರೀ ಅದರೊಳಗಿನ ಧಾನ್ಯ ಮತ್ತು ತೆಂಗಿನಕಾಯಿ ದಕ್ಷಿಣೆ ಕೊಡಬೇಕು. ವಾಯಿನ ದಾನ ಕೊಡುವಾಗ ಇದಂ ವಾಯನಂ ಸ ದಕ್ಷಿಣಾಕಂ ಸ ತಾಂಬೂಲಂ ವಿನಾಯಕಾಂತರ್ಗತ ಶ್ರೀ ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ ಪ್ರೀಯತಾಂ ಪ್ರೀಯತೋ ಹೋತು ತುಭ್ಯಮಹಂ ಸಂಪ್ರದಾಯ ದತ್ತಂ ನ ಮಮ ನ ಮಮ ಅಂತ ಹೇಳಿ ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು. ಅವ್ರು ತೆಗೆದುಕೊಳ್ಳೋರು ಪ್ರತಿಗೃಹ್ಣಾಮಿ ಅಂಥೇಳಿ, ಪ್ರತಿಗೃಹ್ಯತಾಮ್ ಅಂತ ನಾವು ಅಂದಿರ್ತೀವಿ, ಅವರು ಪ್ರತಿಗೃಹ್ಣಾಮಿ ಅಂತ ಅವ್ರು ಹೇಳಿ ಅದನ್ನು ತಗೊಳ್ಬೇಕು. ಆ ದಿನ ಒಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. 2 ಹೊತ್ತು, ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಹೇಳ್ರಿ, ನಿಮ್ಮ ಮನೆಗೆ ಎಲ್ಲ ರೀತಿಯ ಸಮಾಧಾನವನ್ನು ತಂದು ಕೊಡ್ತದೆ. ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.